ನಮ್ಮ ಶಿವಕುಮಾರ್ ಸ್ವಾಮೀಜಿಯವರು ಎಂಟರಲ್ಲಿ ನನಗೆ ಅಂಥ ಸಂಪರ್ಕ ಸಿಗ್ತಾ ಇರಲಿಲ್ಲ. ಒಂಬತ್ತನೇ ಕ್ಲಾಸಲ್ಲಿ ಓದ್ಬೇಕಾದ್ರೆ ನನಗೆ ನನ್ನ ಮಾರ್ಕಂಡ್ ನಿಲಯ ಅನ್ನೋ ಒಂದರಲ್ಲಿ ಅವರು ಒಂದು ಹುಡುಗರು ಮಲಕತ್ತಿದ್ದಂಥ ಒಂದು ಐದು ಕೊಠಡಿನಲ್ಲಿ ಅವರು ಒಂದು ಕೊಠಡಿಯಲ್ಲಿ ಮಲಗ್ತಿದ್ರು.
ಓ.
ಹಾಗಾಗಿ ಅಲ್ಲಿ ಒಂದು ಸ್ವಲ್ಪ ಹೋಗ್ತಾ ಬರ್ತಾ ಮುಖ ದರ್ಶನ ಆಗ್ತಿತ್ತು ಅವ್ರದ್ದು, ನಮಗೆ ದರ್ಶನ ಆಗ್ತಿತ್ತು. ಸಿದ್ಧಗಂಗೆ ಮಠದಲ್ಲಿ ಇದ್ದರು ಸ್ವಾಮೀಜಿ. ಹತ್ತರಿಂದ ಹನ್ನೊಂದು ಗಂಟೆಗೆ ಅವರು ಮಲಗಕ್ಕೆ ಬರ್ತಿದ್ರು. ಆ ಟೈಮ್ನವರೆಗೂ ನಾವು ಓದಬೇಕು.
ಹ್ಮ್ ಹ್ಮ್
ಅವ್ರು ಬಂದಾಗ ಕೆಳಗಡೆ ಐದು ರೂಮ್ನಲ್ಲೂ ಬಂದು ಒಂದು ಸೆಕೆಂಡ್ ಹಿಂಗೆ ಹಿಂಗೆ ಅನ್ ಹಿಂಗೆ ನಿಂತ್ಕೊಳ್ಳೋರು, ನಾವು ನಮಸ್ಕಾರ ಮಾಡೋವು, ಹೊರಟ ಮೇಲೆ ಮಲ್ಕೊಳ್ಳೋದು.
ಅದೊಂಥರ ಎನರ್ಜಿ ನಿಮಗೆ.
ಎನರ್ಜಿ ಎನರ್ಜಿ ಬರೋದು.
ಸ್ವಾಮೀಜಿಗಳ ಬಗ್ಗೆ ಈಗ ಹೇಳಿದ್ರಿ. ಸೊ ಸ್ವಾಮೀಜಿಗಳಿಂದ ಇನ್ಸ್ಪೈರ್ ಆದಂತಹ ಯಾವ್ದಾದ್ರು ಒಂದು ಘಟನೆ ಇದೆಯಾ?
ನಿಮಗೆ ದೇಶದ ಬಗ್ಗೆ ಅವರು ಎಸ್ ಎಸ್ ಎಲ್ ಸಿ ಅವ್ರಿಗೆ ಒಂದು ಅವರ್ ಮಾರ್ನಿಂಗು ಟೀಚ್ ಮಾಡೋದು. ಕೊನೆಯ ಒಂದು ಫೈವ್ ಮಿನಿಟ್ಸ್ ಟೆನ್ ಮಿನಿಟ್ಸು ಆವಾಗ ಎಮರ್ಜೆನ್ಸಿ, ದೇಶದ ನಾವು ಹೇಗೆ ನಮ್ಮನ್ನು ನಾವು ಅರ್ಪಿಸ್ಕೋಬೇಕು ಅನ್ನೋದ್ರ ಬಗ್ಗೆ ಸ್ವಲ್ಪ ಹೇಳೋದು. ನನಗೆ ಅದು ಭಾಳ ಹತ್ತಿರದಿಂದ ಮನಸ್ಸಿಗೆ ಸಂಪೂರ್ಣ ನಾನು ಅಕ್ಸೆಪ್ಟ್ ಮಾಡೋದು. ಸಂಸ್ಕಾರ ಅಂತೀವಲ್ಲ, ನಮ್ಮ ಜವಾಬ್ದಾರಿ ಏನು, ನಮ್ಮ ತಂದೆ ತಾಯಿ ವ್ಯವಸ್ಥೆ ಬಗ್ಗೆ ನಾವು ಯಾವ ರೀತಿ ನಡ್ಕೋಬೇಕು. ನನಗೆ ಯಾರ ಮೇಲಾದ್ರು ಜಗಳ ಆಡಿದ್ರೆ ಅಥವಾ ಯಾರಾದರೂ ನಮ್ಮನ್ನು ಟೀಕೆ ಮಾಡಿದ್ರೆ ಅಥವಾ ಯಾರಾದರೂ ನಮ್ಮನ್ನು ಅನಾವಶ್ಯಕವಾಗಿ ಮಾತನಾಡಿದ್ರೆ ತಕ್ಷಣ ಡೈಜೆಸ್ಟ್ ಮಾಡ್ಕೊಳ್ತಕ್ಕಂಥದ್ದು ಏನಾದರೂ ನಾನು ಕಲ್ತಿದ್ದರೆ, ಒಂದು ಪಾರ್ಟು ಸಿದ್ಧಗಂಗಾ ಮಠ, ಸೆಕೆಂಡ್ ಪಾರ್ಟು ಆದಿಚುಂಚ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.